ಹಾಂ ಹಾಂ ವಿಡಿಯೋ.
ವಿಡಿಯೋ ವಿಡಿಯೋ
ಸರ್, ಇದೆಲ್ಲ ವಿಡಿಯೋ ಎಲ್ಲ ಏನಕ್ಕೆ ಅಲ್ಲ, ವಿಡಿಯೋ ಎಲ್ಲ ಬೇಡ.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲ, ಏನಿದೆ ಹೇಳಿ.
ಅಲ್ಲ, ಒಂದು ನಿಮಿಷ.
ವಿಡಿಯೋ
ಈಗ ಬೇಡ ಅಮ್ಮ, ಏನಮ್ಮ ನಿಮ್ಮ ಸಮಸ್ಯೆ?
ಮೂರು ತಿಂಗಳಂದರೆ ಬಿ ಪಿ ಮಾತ್ರೆ, ಶುಗರ್ ಮಾತ್ರೆ, ಕಾಫ್ ಸಿರಪ್ಪು ಏನು ಇಲ್ಲ ಇಲ್ಲ ಅಂತಾರೆ ಸರ್.
ಓಕೆ.
ಆಮೇಲೆ ವೀಸಿಂಗ್ ಐತೆ, ಅದು ಮೆಡಿಸಿನ್ ನಾನೇ ಕಾಸು ಕೊಟ್ಟು ತರ್ತೀನೋ, ಇವ್ರು ಹಾಕ್ತಾರೆ.
ಈಗ ನಿಮಗೆ ಮೂರು ತಿಂಗಳಿಂದ ಮಾತ್ರೆ ಕೊಡಲಿಲ್ವ ಇಲ್ಲಿ?
ಇಲ್ಲ ಇಲ್ಲ ಇಲ್ಲ, ಸ್ಟಾಕ್ ಇಲ್ಲ, ಸ್ಟಾಕ್ ಇಲ್ಲ ಅಂತಾರೆ.
ಏನು ಹೇಳಿದ್ರು ಇಲ್ಲಿ ಬಂದಾಗ?
ನಾವು ಎಲ್ಲಿ ಆ ಡಾಕ್ಟ್ರ್, ಲೇಡಿ ಡಾಕ್ಟ್ರ್ ಹಾಂ ಹೇಳ್ತಾರೆ.
ಯಾರು ಹೇಳಿದ್ದು ನಿಮಗೆ? ಯಾರು ಹೇಳಿದ್ದು ಇಲ್ಲಿ ಸ್ಟಾಕ್ ಇಲ್ಲ ಅಂತ ಹೇಳ್ತಿದ್ದಾರಾ?
ನಾವು ಫೋನ್ ಮಾಡಿದ್ರೆ ಇಲ್ಲ ಇಲ್ಲ ಅಂತಾರೆ.
ಅದು ಪಿ ಎಚ್ ಸಿಗೆ ಹೋಗಿ, ಪಿ ಎಚ್ ಸಿಗಾ?
ಇಲ್ಲಿ ನಮ್ಮ
ಪಕ್ಕದ
ನಮ್ಮ ಕ್ಲಿನಿಕ್. ಓಕೆ ಓಕೆ, ಹಾಂ ಹಾಂ.
ಕರ್ಸಿ ಅವ್ರನ್ನ ಕರ್ಸಿ.
ಮೂರು ತಿಂಗಳಾಯ್ತು ಸರ್. ನಾನು ಕಾಸು ಕೊಟ್ಟು ತಗೊಳ್ತೀನಲ್ಲ, ಅದೇ ವೀಸಿಂಗ್ದು ತಗೊಳ್ತೀನಿ,
ಸರ್, ಇದು ಇದ್ರ ಬಗ್ಗೆ ತಮ್ಮ ಪತ್ರಿಕೆ ಹೇಳಿ ಸರ್. ಏನು ಏನು ಕಾರಣಕ್ಕೆ ಮೂರು ತಿಂಗಳು? ಈಗ ಒಂದು ತಿಂಗಳಾಗಲಿ ಒಂದು ವಾರ ಆಗಲಿ ಪರವಾಗಿಲ್ಲ, ಈಗ ತ್ರೀ ತ್ರೀ ಮಂತ್ಸಿಂದ ಅಲ್ಲಿ ಯಾವುದೂ ಇದು ನಡೀತಾ ಇಲ್ಲ, ಅವ್ರಿಗೆ ಮಾತ್ರೆ ಕೊಡ್ತಾ ಇಲ್ಲ.
ಪರವಾಗಿಲ್ಲ.
What is your opinion on this?
ಇಲ್ಲ, ಈಗ ಅದನ್ನ ತೊಗೊಂಡ್ಬಿಟ್ಟು ಇದು ಮಾಡಬೇಕಾಗತ್ತೆ, ಪರ್ಚೇಸ್ ಮಾಡ್ಕೊಂಡು ಕೊಡಬೇಕಾಗತ್ತೆ.
ಅಲ್ಲ, why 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 there is no medicine?
Sir, ಇವಾಗ ಇಲ್ಲಿ ಇರೋರೆಲ್ಲ ತೀರಾ ಬ- ಬಡವರು
ಈಗ see, normally normally government hospitals, government clinics ಅಂದರೆ it is meant for the public ಅಲ್ವಾ? ಪಬ್ಲಿಕ್ಕಿಗೆ ಅವ್ರು ಪಾಪ ಅವ್ರು ಬಡವರಾಗಿದ್ದಕ್ಕೆ ಅವ್ರು ನಾರ್ಮಲಿ ಮೆಡಿಕಲ್ ಸ್ಟೋರ್ ಹೋಗಿ ಈಸ್ಕೊಳಕ್ಕಾಗದೇ ಇರೋ ಒಂದು ಪರಿಸ್ಥಿತಿಗೆ ಅವ್ರು ಇಲ್ಲಿ ಬರೋದು.
ಇದನ್ನು ನೋಡಿ ಸರ್, ಮೊನ್ನೆ ಕಾಸು ಕೊಟ್ಟು ತಗೊಂಡು ಬಂದೆ, ಅಲ್ಲೇ ಪಕ್ಕದ ಅಂಬೇಡ್ಕರ್ ಆಫೀಸ್ ಪಕ್ಕದ ಕಾಸು ಕೊಟ್ಟು ತಗೊಂಡು ಬಂದೆ.
ಸೊ
ಪಿ ಎಚ್ ಸಿಯಿಂದ ತೊಗೊಂಬಂದು ಕೊಡಪ್ಪ, ಹೋಗಿ. ಏನು ಪ್ರಾಬ್ಲಮ್ ನಿಮಗೆ?
ಸರ್, ಅಲ್ಲಿಂದ ಇಲ್ಲಿಗೆ ಕೊಡ್ತಿದ್ದೀವಿ ಸರ್ ಮೆಡಿಸಿನ್.
ಆಯ್ತು, ಇವಾಗ ಈಗ ನಿಮ್ಮಲ್ಲಿ ಇಲ್ವಾ? ಪ್ರಕಾಶ್ ನಗರದಿಂದ ತಂದು ಕೊಡ್ಬೇಕು ತಾನೇ ನೀವು? ಇಂಥದ್ದೆಲ್ಲ ಪೇಷಂಟ್ ನೀವು ಮಾಡ್ಬೇಕು, ಅಡ್ಜಸ್ಟ್ ಮಾಡಿ ಕೊಡ್ಬೇಕು ಏನಾರ ಮಾಡಿ ಅಲ್ವಾ?
ಮೇಡಮ್. ಇವಾಗ ನಾನು ಈ ಏರಿಯಾದಲ್ಲಿ ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇರೋದು ನಾನೇ, ಗೊತ್ತಿದೆಯಲ್ವಾ?
ಸರ್, ವಾರ್ಡ್ ಮೀಟಿಂಗ್ ಮಾಡ್ಬಿಟ್ಟು ಆಚೆ ಕಡೆ ಎಲ್ಲಿಗೆ ಸರ್ ಮಾತಾಡ್ತಾ ಇದ್ದೀರಾ?
ಹಾ, ಈ ನಡುವೆ.
ನಡೀರಿ ಸರ್, ಒಳಗಡೆ ಹೋಗೋಣ. ವಾರ್ಡ್ ಮೀಟಿಂಗ್ ಅಂದಮೇಲೆ ಇಲ್ಲಿ ಪರ್ಸನಲ್ ಆಗಿ ಮಾತಾಡೋದೇನಿದೆ?
ಬನ್ನಿ ಪ್ಲೀಸ್.
ಇವತ್ತು ವಾರ್ಡ್ ಮೀಟಿಂಗ್ ಕಟ್ಸಿದ್ದೀರಾ, ಇಲ್ಲೇನು ಮಾತಾಡ್ತೀರಾ? ವಾರ್ಡ್ ಮೀಟಿಂಗ್ ಅಂದಮೇಲೆ ವಾರ್ಡ್ ಮೀಟಿಂಗಲ್ಲಿ ಮಾತಾಡಿ.
ಎಲ್ಲ ಕಾಸು ಕೊಟ್ಟು ತಗೊಳ್ತೀನಿ. ಮೂರು ತಿಂಗಳಾಯ್ತು ಕೊಟ್ಟು, ಬುಕ್ಲ ಬರ್ದಿಟ್ಟಿದ್ದಾರೆ, ಕೊಟ್ಟಿಲ್ಲ. ಕೇಳಿದ್ರೆ ಸ್ಟಾಕ್ ಇಲ್ಲಮ್ಮ, ನಾವೇನು ಮಾಡೋದು?
ನೋಡಿ, ಇಲ್ಲಿ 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 ಒಂದು ಇ- ಇಲ್ಲೊಂದು ಮಹಿಳೆ ಡೈರೆಕ್ಟ್ ಲೈವ್ ಆಗಿ ಬಂದು ಇಲ್ಲಿ ಯಾವುದಿದು ಏನು P H S ninety six
Ninety seven ward sir, ninety seven ward, Rajajinagar ವಿಧಾನಸಭಾ ಕ್ಷೇತ್ರ.
ಇಲ್ಲಿ ಮೆಡಿಸಿನ್ಸ್ ಇಲ್ಲ ಅಂತ ಆಪಾದನೆ ಮಾಡ್ತಿದ್ದಾರೆ. ಅದಕ್ಕೆ ನಮ್ಮ ಸೀನಿಯರ್ ಅಧಿಕಾರಿಗಳು ಏನು ಹೇಳ್ತಾರೆ ಕೇಳೋಣ. ಸರ್, ಹೇಳಿ ಸರ್, ನೀವು ಅದು ಏನು ಸ್ಪಷ್ಟನೆ ಕೊಡ್ತೀರಿ ಹೇಳಿ sir, please.
ಇಲ್ಲ sir, file put up ಆಗಿದೆ for medicines.
Sir, how many months sir?
See, no no see, actually every three months we'll purchase the medicine, sir. ಇವಾಗ file put up ಆಗಿದೆ, done.
Okay, so when when the medicine is empty empty ಆಗೋ ಮೂಮೆಂಟಲ್ಲಿ ಮತ್ತೆ ಅದನ್ನು ರೀಫಿಲ್ ಮಾಡೋ ಇದಿಲ್ವಾ ಸರ್?
ಹ್ಞೂ, ಹಾಂ,
ಇಲ್ಲ, ಅದು ಖಾಲಿ ಆದಮೇಲೆ ಮೂರು ತಿಂಗಳಾದಮೇಲೆ ನೀವು ಅದನ್ನು ಮತ್ತೆ ಇದು ಮಾಡ್ತೀರಾ?
ರೀಫಿಲ್ ಮಾಡ್ತಾ ಇದ್ದೀವಿ. ಅಲ್ಲ, ಇವಾಗ ಏನೋ ಎವ್ರಿ ತ್ರೀ ಮಂತ್ಸ್ ಏನೋ they going to get orders, ಅದನ್ನು ಆಗ್ತಾ ಇದೆ, ಅದು ಬರ್ತಾ ಇದೆ, ಮೆಡಿಸಿನ್ಸ್ ಬರ್ತಾ ಇದೆ.
But but from last three months is not having any medicine.
ಇಲ್ಲ, ಅದು ಕೊಟ್ಟಿದೆ ಸರ್ ಅವ್ರಿಗೆ, ಲಾಸ್ಟ್ ಟೈಮ್ ಕೊಟ್ಟಿದ್ದಾರೆ, ಮೆಡಿಸಿನ್ ಕೊಟ್ಟಿದ್ದಾರೆ
ಇಲ್ಲ ಇಲ್ಲ, ಮೂರು ತಿಂಗಳಾಯ್ತು ಸರ್.
ಕೊಟ್ಟಿದ್ದಾರಮ್ಮ?
ಕೊಟ್ಟಿದ್ದಾರೆ. ಏನೋ ಪ್ರಸಾದ್, ಯಾವ ಕೊಟ್ಟಿದ್ದಪ್ಪ ಲಾಸ್ಟ್ ಟೈಮ್ ಹೇಳಿ.
ಇಲ್ಲ ಇಲ್ಲ, ಬುಕ್ ಮನೇಲಿ ಐತೆ, ಮನೇಲಿ ಐತೆ, ಬೇಕಂತ ತರ್ತೀನಿ.
ನೀವು ಮಾತಾಡ್ಬೇಕಪ್ಪ, ನೀವು ನೀವು ಮಾತಾಡ್ಲಾರ್ದೆ ಏನಾಗುತ್ತೆ ಹೇಳಿ ಕೊಡ್ತಾರಲ್ಲ.
ಅದಕ್ಕೆ ಸರ್ ಮುಂದೆ ಕರೀರಿ ಸರ್ ಅವ್ರನ್ನ.
ಹಾಂ, ಹೇಳಿ. ನೀವು ಅದೋಗ್ಬಿಟ್ಟು
ಬೇಕಾದ್ರೆ ಡಾಕ್ಟರ್ ಕೇಳಿ ನೋಡಿ.
ಇಲ್ಲಿ ಫಾಲೋ ಅಪ್ ಮಾಡ್ತಿರೋದು, ನಮ್ಮ ಕ್ಲಿನಿಕಲ್ಲಿ ಫಾಲೋ ಅಪ್ ಮಾಡ್ತಿರೋದು.
ಇವಾಗ ನೀವು ಪಿ ಎಚ್ ಸಿ ಆದ್ರೂ ನೀವು ನೀವು ತಂದ್ಕೊಡ್ಬೇಕು, ಅಥವಾ ಪ್ರಕಾಶ್ ನಗರ್ ಇಲ್ಲಿ Prakash Nagar P H C ಆದ್ರೂ ತಂದ್ಕೊಡ್ಬೇಕಲ್ವಾ?
ಹಾಂ, ನಾನು ಪಿ ಎಚ್
ಏನೋ ಒಂದು ಮಾಡ್ಬೇಕಲ್ವಾ? ಮಾಡ್ಬೇಕು ನೀವು ಅದನ್ನ ನಿಮ್ಮ ಲೆವೆಲ್ ಮಾಡಬೇಕು. ಎಲ್ಲ ನಾನೆಲ್ಲ ಅಂತಂದ್ರೆ
ಪ್ರತಿಯೊಂದು ಕಾಸು ಕೊಟ್ಟು ತಗೊಳ್ತೀವಿ ನಾವು.
ನಮ್ಮ ವಾರ್ಡಲ್ಲಿ ಯು ಪಿ ಎಚ್ ಸಿಲಿ ಮೆಡಿಸಿನ್ಸ್ ಜಾಸ್ತಿ ಇದ್ರೆ ನಾವು ಇಲ್ಲಿ ಕಡಿಮೆ ಇದ್ರೆ ನಾವು ಇಲ್ಲಿ ಸ್ವಲ್ಪ ಕೊಡ್ತೀವಿ ಸರ್. ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀವಿ.
ಕಾಫ್ ಸಿರಪ್ನೇ ಇಲ್ಲ
ಸರ್, ಯಾವುದೇ ಸಂದರ್ಭದಲ್ಲೂ ಇಲ್ಲಿ ಮೆಡಿಸಿನ್ ಇಲ್ಲದೆ ಆಗದೆ ಆಗಬಾರ್ದು, ಇರಲೇಬೇಕಿದು. ಹಂಡ್ರೆಡ್ ಪರ್ಸೆಂಟ್ ಮೆಡಿಸಿನ್ ಇರಬೇಕಿಲ್ಲಿ. ಯಾಕಂದರೆ ಇದು ಪಬ್ಲಿಕ್ ಸೇವೆ ಮಾಡೋದು. ಈ ಪಾಪ ಬಡವರು ಏನು ಹೋಗ್ತಾರೆ, ಎಲ್ಲಿ ಹೋಗ್ತಾರೆ ಹೇಳಿ?
ಗೌರ್ಮೆಂಟ್ ಮಾಡಿ ಇದು.
ಗೌರ್ಮೆಂಟ್ ಬಾಡಿ ಅಲ್ವಾ? ಗೌರ್ಮೆಂಟ್ ಕೋಟ್ಯಾಂತರ ರೂಪಾಯಿ ಸ್ಯಾಂಕ್ಷನ್ ಮಾಡಲ್ವಾ?
ನಮ್ಗೆ ಬರೋದು ಸಾವಿರ ಇನ್ನೂರು ಬರುತ್ತೆ ಸರ್ ಗೌರ್ಮೆಂಟ್ ಪಿಂಚನ್, ಅದೇ ಎಲ್ಲ ತಗೊಳ್ತೀವಿ. ಬೇರೆ ಯಾರು ಕೂಡ ಕೊಡೋದಿಲ್ಲ ಸರ್ ನಮಗೆ.
ಪಾಪ ನೋಡಿ, ಅವ್ರ ಪೆನ್ಷನಲ್ಲೇ ನಿಮ್ಮ ದುಡ್ಡು.
ಅದೇ ನಾನೆಲ್ಲ ಅಡ್ಜಸ್ಟ್ ಮಾಡ್ತೀನಿ. ನಮ್ಮ ಯಜಮಾನ್ರು ಇಲ್ಲ.
ಗೋಮದನ್ ಸರ್, ನೀವೇನು ಮಾಡ್ತೀರಾ? ನಿಮ್ಮ ಏರಿಯಾದಲ್ಲಿ ಈ ಥರ ಎಷ್ಟು ಕಂಪ್ಲೇಂಟ್ಸ್ ತೊಗೊಂಬಂದು ನನಗೆ ಕಾಲ್ ಮಾಡಿ ಸರ್. ನಾನು ಬಂದು ಲೈವ್ ವೀಡಿಯೋ ಮಾಡ್ತೀನಿ. ನಾನು ಎಲ್ಲ ಮೀಡಿಯಾಸ್ಗೂ ಕಮ್ಮಿ ಅಂದರೂ ಇಪ್ಪತ್ತು ಇಪ್ಪತ್ತೈದು ಮೀಡಿಯಾಸ್ ನಾನು ಕಳ್ಸ್ಕೊಡ್ತೀನಿ ಸರ್ ಈ
ಇದು
ಸರ್, ನೆಕ್ಸ್ಟ್
ಮ್ಯಾಟ್ರನ್ನ.
ಮುನ್ನೂರು ರೂಪಾಯಿ ಸರ್, ಇದು ಮುನ್ನೂರು ರೂಪಾಯಿ ಕೊಟ್ಟು ತಗೊಂಡವ್ರು.
ಮಂತ್ ನಾನು ಐದು ಕ್ಯಾಂಪ್ ಮಾಡ್ತಾ ಇದ್ದೀನಿ, ಏಪ್ರಿಲ್ ಟ್ವೆಲ್ತ್ ತರ್ಟೀನ್ತ್.
ಹಾಂ,
ಆದಷ್ಟು ನಾವು ನೋಟಿಸ್ ಕೊಟ್ಟಿದ್ದೀವಿ, ಎಮ್ ಎಚ್ ಗೆ ಡಿ ಎಚ್ ಗೆ ಕೊಟ್ಟಿದ್ದೀವಿ. ಇನ್ನೂ ನಮ್ಗೆ ಏನು ವಾರ್ಡ್ಗೂ ಬಂದಿಲ್ಲ, ನೋಟಿಸ್ ಏನಂತ ಬಂದಿಲ್ಲ. ಇಷ್ಟು ನಾವು ತಕರಾರು
ದಯವಿಟ್ಟು ನಾನು ಹೇಳೋದು ಸರ್, ನಿಮ್ಮ ಹತ್ರ ರಿಕ್ವೆಸ್ಟು, ನೀವು ಒಬ್ಬರೇ ಮಾಡೋದಾಗಲ್ಲ, ಮೀಡಿಯಾನ ಇನ್ವಾಲ್ವ್ ಮಾಡ್ಕೊಳ್ಳಿ.
ಎಲ್ಲಾರನ್ನೂ ಕರೆಸ್ತೀನಿ ಈ ಸಲ.
ಮೀಡಿಯಾ ಬಂದ್ರೇ ಇಲ್ಲಿ ಕೆಲಸ ಆಗೋದು. ಇವ್ರು ಯಾರೂ ಜಗ್ಗಲ್ಲ ನಿಮಗೆ.
ಪ್ರತಿಯೊಂದು ನಾನು ಇದಕ್ಕೂ ಮೀಡಿಯಾನ ಕರ್ಸ್ಬಿಟ್ಟೆ ನಾನು ಮಾಡಿಸ್ತೀನಿ.
ನೆಕ್ಸ್ಟ್ ಟೈಮಿಂದ ನೀವು ಏನೇ ಇದ್ದರೆ ನಾನು ಹದಿನೈದು ಇಪ್ಪತ್ತು ಜನ ಮೀಡಿಯಾಸ್ ನೀವು ಕರ್ಕೊಂಬಂದು ನಿಮ್ಮ ಮುಂದೆ ಬಿಡ್ತೀನಿ. ಒಬ್ಬರಲ್ಲ ಒಬ್ಬರು ನಿಮ್ಮ ಹೆಲ್ಪು ಬಂದೇ ಬರ್ತಾರೆ. ಇಲ್ಲಿ ಬಡವರು ಸೇವೆ ಮಾಡೋಕ್ಕಂತ ಇರೋ ಈ ಒಂದು ಆರ್ಗನೈಸೇಷನ್ ಬಡವರು ಸೇವೆ ಮಾಡಲೇಬೇಕು.
ಮಾಡ್ತೀವಿ ನಾವೇನು, ನಾವು ರೆಡಿ ಇದೀವಿ ಸರ್, ಎಲ್ಲದಕ್ಕೂ ಪ್ರತಿಯೊಂದು ರೆಡಿ ಇದ್ದೀವಿ.
ಬಟ್ ಇದನ್ನು ಇದನ್ನು ಈ ಈ ಒಂದು ಸ ಈ ಸರ್ ಈ ಒಂದು ವಿಷಯನ ಅಟ್ ಎನಿ ಕಾಸ್ಟ್ ನಾನು ಎಲ್ಲಿ ಮುಟ್ಟಿಸ್ಬೇಕು ಅಲ್ಲಿ ಮುಟ್ಟಿಸ್ತೀನಿ.
ಇವ್ರು ಮಾಡ್ತಾರೆ ಸರ್, ಏನಾಗುತ್ತೆ ಹೆಲ್ಪ್ ಮಾಡ್ತಾರೆ, ಇಲ್ಲ ಅಂದಿಲ್ಲ.
ಇದಕ್ಕೊಂದು ಅಂತಿಮ ಒಂದು ಇದು ಮಾಡಿಸ್ತೀನಿ ನಾನು ಖಂಡಿತವಾಗ್ಲಿ. ನಮ್ಮ ಅಧಿಕಾರಿಗಳಿಗೂ ಹೇಳೋಕ್ಕೆ ಬಾಯಿ ಬರ್ತಾ ಇಲ್ಲ ಪಾಪ. ಅವರು ಏನೇನೋ ಹೇಳ್ತಿದ್ದಾರೆ, ಅವ್ರು ಏನು ಹೇಳ್ತಾರೆ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಇರಲಿ.
ಇಲ್ಲೇನಾಗಿದೆ?